ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಇವತ್ತು ಜಸ್ಟ್ ಆಂಧ್ರಕ್ಕೆ ಬಂದಿದ್ದೇನೆ, ತೀರ್ಥಮ್ ಅಂತ ಹೇಳಿಬಿಟ್ಟು. I just show you what is Theertham. ಏನು ಈ ತೀರ್ಥ ಪೂರ್ಣ ಪ್ರಮಾಣದಲ್ಲಿ ಗೊತ್ತಿಲ್ಲ ಅಂದರೂ ಕೂಡ ಒಂದಷ್ಟು ತಿಳಿದ ವಿಚಾರಗಳನ್ನು I just want to share with you. ಇದು ಬಂದು ಮುಳಬಾಗಲ್ ಬೈಪಾಸ್ನಲ್ಲಿ ರೋಡ್ ಬರ್ತದೆ. ಒಂದು ಹಳ್ಳಿಯ ರಸ್ತೆ ಇದು. ದೇವದೊಡ್ಡಿ ಅಂತಕ್ಕಂಥ ರಸ್ತೆಯಲ್ಲಿ ಬಂದಾಗ ಈ ಒಂದು ಕ್ಷೇತ್ರ ಅಂದರೂ ತಪ್ಪಿಲ್ಲ. ಇದಕ್ಕೆ ಭಾಳ ಇತಿಹಾಸ ಇದೆ. ಒಂದು ಅದ್ಭುತವಾದ ಸ್ಥಳ ಇದು. ಹಾಗೆ ನಮ್ಮ ಕುಟುಂಬಕ್ಕೂ ಕೂಡ ಇದರ ಜೊತೆ, ಈ ಒಂದು ಸ್ಥಳದ ಜೊತೆ ನಿಕಟ ಸಂಬಂಧ ಇದೆ. ಸೊ ಈಗ ನಾನು ತೀರ್ಥಂನಲ್ಲಿದ್ದೇನೆ. ಆ ದೇವಸ್ಥಾನ ಮತ್ತು ಅದು ರಾಯರಿರ್ತಕ್ಕಂಥ ಸ್ಥಳ, ಮಠ ಅಂದರೂ ತಪ್ಪಾಗೋದಿಲ್ಲ ಅನಿಸುತ್ತೆ. ಸೊ ಇಂತಹ ಸ್ಥಳವನ್ನು ನಾನು ನಿಮಗೆ ಈಗ ತೋರಿಸ್ತಾ ಇದ್ದೇನೆ. ಸಿ, ಈ ಕನ್ಸ್ಟ್ರಕ್ಷನ್ ಬಂದ್ಬಿಟ್ಟು ಆಲ್ಮೋಸ್ಟು ಕೇರಳ ಸ್ಟೈಲ್ನಲ್ಲಿ ಮಾಡಿರ್ತಕ್ಕಂಥದ್ದು. ಭಾಳ ಶ್ರಮ ಇದೆ ಈ ಒಂದು ದೇವಸ್ಥಾನದ ಹಿಂದೆ. ಹಿರಿಯರೆಲ್ಲ ಭಾಳ ಕಷ್ಟಪಟ್ಟು ಇಂಥ ಒಂದು ನಿರ್ಮಾಣವನ್ನು ಮಾಡಿರ್ತಕ್ಕಂಥದ್ದು ನಿಮಗೆಲ್ಲರಿಗೂ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತಾ ಇದ್ದೇನೆ. ಸೊ ಇವತ್ತು ನಮ್ಮ ಅಕ್ಕನ ಮಗಂದು ಉಪನಯನ ಇತ್ತು. ಉಪ-ನಯನ. I just want to share little bit. ನನಗೇನು ಗೊತ್ತು ಅದನ್ನು ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದಕ್ಕಿಂತ ಮುಖ್ಯವಾಗಿ ಏನಪ್ಪ ಅಂತಂದರೆ, ಹಾಗೆ ಒಳಗಡೆ ಇರ್ತಕ್ಕಂಥ ದೇವರನ್ನು ಫೋಟೋ ಫಸ್ಟಲ್ಲೇ ಹಾಕ್ತೇನೆ. ಸೊ ಇಲ್ಲೊಂದು ಅರಳಿ ಮರ ಇದೆ, ನೋಡ್ಬೋದು. ಅದನ್ನು ತೋರಿಸ್ತೇನೆ. ಭಾಳ ಹಳೇ ಕಾಲದ ಒಂದು ಅರಳಿ ಮರ ಇದೆ. ತುಂಬ ಹಸಿರಾಗಿ ಕಾಣಿಸ್ತಾ ಇದೆ, ನಿಮಗೆಲ್ಲ ಕಾಣಿಸುತ್ತೆ ಅನಿಸುತ್ತೆ. ಸಿ, ಗಿಡ ಎಲ್ಲ ತುಂಬ ಹಚ್ಚ ಹಸಿರಾಗಿದೆ. ಭಾಳ ಹೊಸ ಹೊಸ ಎಲೆ, ಚಿಗುರೆಲೆಗಳಲ್ಲಿ ಕಂಗೊಳಿಸ್ತಾ ಇದೆ ಅಂತಾರೆ ಗೊತ್ತಾ? ಕಂಗೊಳಿಸ್ತಾ ಇದೆ ಅಂದರೆ ಕಣ್ಣುಗಳನ್ನು ತಣಿಸ್ತಾ ಇದೆ ಅಂತ.
ಈ ಸಲ ಕಪ್ಪು ನಮ್ದೆ.
ಯಾ, ನಮ್ಮ ಏ, ಅಣ್ಣನ ಮಗ ಬಂದ, just he came here, Abhirama ಅಂತ ಹೇಳಿ.
ಈ ಸಲ ಕಪ್ಪು ನಮ್ದೆ.
ಈ ಸಲ ಕಪ್ಪ ಒಂದೇ ಅಂತೆ. ಎಸ್, ಸೂಪರ್. ಆ ಒಂದು ಮಾತು ಸಾಕು ನಮಗೆ, ಗ್ಯಾರಂಟಿ ಕಪ್ ನಮ್ಮದೇ ಆಗುತ್ತೆ. And I just want to show you Kalyani. ಕಲ್ಯಾಣಿ ಅಂದರೆ ಏನು ಗೊತ್ತಾ? ತೀರ್ಥ ಇರ್ತಕ್ಕಂಥ ಸ್ಥಳ. ನೀರು ಸ್ವಲ್ಪ ಹಳೇದಾಗಿರೋದ್ರಿಂದ ಪಾಚಿ ಕಟ್ಟಿರ್ತಕ್ಕಂಥದ್ದನ್ನು ನೀವು ನೋಡ್ಬೋದು. ಬಟ್ ಓಕೆ, ಆ ನೀರೊಂದರ ಸ್ವಲ್ಪ ಮಟ್ಟಿಗೆ ಇದೆ ಇದರಲ್ಲಿ. ಇಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಕಲ್ಯಾಣಿ ಇದೆ. ಹಾಗೆ ನೋಡಿ, ಭಾಳ ಹಿಂದಿನ ಕಾಲದಲ್ಲಿ ನಾಗರ ಪ್ರತಿಷ್ಠಾಪನೆ ಮಾಡಿರೋದನ್ನು ಈ ಅರಳಿ ಮರದ ಕೆಳಗಡೆ ನೋಡ್ಬೋದು ನಾವು. ಇದರಲ್ಲಿ ಪ್ರತಿಯೊಂದಕ್ಕೂ ಕೂಡ ನಮ್ಮಲ್ಲಿ ವೈಜ್ಞಾನಿಕವಾಗಿ ಹಾಗೆ ಒಂದಷ್ಟು ವೈಚಾರಿಕಗಳ ವಿಷಯಗಳನ್ನು ಮನದಟ್ಟು ಮಾಡಿಕೊಂಡು ನಮ್ಮವರು ಮಾಡಿರ್ತಕ್ಕಂಥದ್ದು. ನೋಡಿ, ನಾಗರ ಕಲ್ಲುಗಳಲ್ಲೂ ಕೂಡ ಬಹಳಷ್ಟು ವಿಶೇಷತೆ ಇರುತ್ತೆ. ನೀವು ಸರಿಯಾಗಿ ನೋಡಬಹುದು. ರಕರಕವಾದ ಅಂದರೆ ವೆರೈಟಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಬಟ್ ಇದೆಲ್ಲದಕ್ಕೂ ಕೂಡ ಒಂದಷ್ಟು ಉದ್ದೇಶಗಳಿರ್ತದೆ. ಯಾಕೆ ಈ ರೀತಿ ನಾಗರ ಕಲ್ಲುಗಳಿರ್ತದೆ ನೋಡಿ, ಸರಿಯಾಗಿ ನೋಡಿ. ಒಂದು ನಾಗರ ಕಲ್ಲು ಜೊತೆಯಾಗಿ ಸೇರಿರ್ತಕ್ಕಂಥದ್ದು, ಇನ್ನೊಂದು ಒಂಟಿಯಾಗಿರ್ತಕ್ಕಂಥದ್ದು, ಆ ನಾಗರ ಕಲ್ಲ ಮಧ್ಯೆ ದೇವರುಗಳಿರ್ತಕ್ಕಂಥದ್ದು, ಇದೆಲ್ಲ ಕೂಡ ಜಾತಕ ರೀತಿಯಲ್ಲಿ ವಿಶ್ಲೇಷಣೆಯನ್ನು ಮಾಡ್ತಕ್ಕಂಥದ್ದು. ಆಮೇಲೆ ಅರಳಿ ಮರದ ಮಧ್ಯದಲ್ಲಿ ಅಥವಾ ಒಂದು ಭಾಗದಲ್ಲಿ ಬೇವಿನ ಮರ ಇರ್ತದೆ. ಆ ಬೇವಿನ ಮರ ಇದ್ದಾಗ ಅದಕ್ಕೆ ವೈಶಿಷ್ಟ್ಯ ಜಾಸ್ತಿ. ನೋಡಿ, ಇಲ್ಲಿದೆ ನೋಡಿ ಬೇವಿನ ಮರ, ಕಾಣಿಸ್ತಾ ಇದೆಯಾ? ಕಾಣಿಸಿಲ್ಲ ಅಂದರೆ ಸರಿಯಾಗಿ ನೋಡಿ, ಚಿಕ್ಕ ಚಿಕ್ಕ ಎಲೆಗಳಲ್ಲಿ ಕಾಣಿಸ್ತಾ ಇದೆಯಲ್ಲ, ಗಾಳಿಗೆ ಹಾರಾಡ್ತಾ ಇದೆಯಲ್ಲ, ಅದು ಬೇವಿನ ಮರ. ಸೊ ಯಾವಾಗ ಅರಳಿ ಮರದ ಮಧ್ಯದಲ್ಲಿ ಬೇವು ಕೂಡ ಸೇರುತ್ತೆ, ಸೊ ಅದಕ್ಕೆ ವಿಶೇಷತೆ ಜಾಸ್ತಿ ಇರುತ್ತೆ. ಆಮೇಲೆ ನಾವು ಆಡು ಮಾತಿನಲ್ಲಿ ಕೆಲವೊಂದು ಮಾತುಗಳನ್ನು ಹೇಳ್ತೇವೆ. ಏನಪ್ಪ ಅಂತಂದರೆ, ಅಜ್ಜ ಹಾಕಿದ ಆಲದ ಮರ. ಸೊ ಇದು ನಮ್ಮ ಹಿರಿಯರು, ನಮ್ಮ ಅಜ್ಜ ಅಂದರೆ ನಮ್ಮೆಲ್ಲ ಈ ಗ್ರಾಮದ ಹಿರಿಯರು ಹಾಕಿರ್ತಕ್ಕಂಥದ್ದು. ಹಾಗೆ ಇದನ್ನು ಜಗಲಿ ಕಟ್ಟೆ ಅಂತಾರೆ, ಆಂಧ್ರದವರಾದರೆ ರಚ್ಚಬಂಡ ಅಂತ ಕರೀತಾರೆ. ಸೊ ಈ ಜಾಗಕ್ಕೆ ಬಹಳ ಪ್ರಾಮುಖ್ಯತೆ ಇರುತ್ತೆ. ಇದು ಬಹಳ ವಿಶೇಷವಾದ ಸ್ಥಳ ಹೇಳಬೇಕು ಅಂತಂದರೆ ಇದು ತುಂಬ ವ್ಯಾಲ್ಯೂಯಬಲ್ ಪ್ಲೇಸ್, ಅಂದರೆ ಒಂದು ಗೌರವಯುತ ಸ್ಥಾನ ಅಂತ ಕರೆದ್ರೂ ತಪ್ಪಿಲ್ಲ. ಕೆಲವೊಮ್ಮೆ ಹಿಂದಿನ ಕಾಲದಲ್ಲಿ ನ್ಯಾಯ ವ್ಯವಸ್ಥೆ ಯಾವ ರೀತಿ ಇರ್ತಾಯಿತ್ತು ಅಂತಂದರೆ, ಇಂತಹ ಒಂದು ಜಾಗದಲ್ಲಿ ಪಾವಿತ್ರ್ಯತೆ ಇರ್ತಾಯಿತ್ತು, ಅದನ್ನು ನಂಬ್ತಾ ಇದ್ದರು. ಆದರೂ ಇವತ್ತಿಗೂ ಕೆಲವೊಂದು ಸ್ಥಳಗಳಲ್ಲಿ ಆ ನಂಬಿಕೆ ಇನ್ನೂ ಅಂದರೆ ಮುಕ್ತಾಯವಾಗದೆ ಇನ್ನೂ ಆ ನಂಬಿಕೆಯನ್ನು ಉಳಿಸ್ಕೊಂಡಿರ್ತಕ್ಕಂಥ ಕೆಲವು ಗ್ರಾಮಗಳಿದೆ. ಅವರು ಆ ಊರಿನ ಹಿರಿಯರೆಲ್ಲ ಸೇರಿಕೊಂಡು, ಅಂದರೆ ಊರಿನ ಗ್ರಾಮಸ್ಥರೇನಿರ್ತಾರೆ ಅವರಲ್ಲಿರ್ತಕ್ಕಂತಹ ಒಂದಷ್ಟು ಮಂದಿ ಉತ್ತಮವಾಗಿರ್ತಕ್ಕಂತಹ ಜನಗಳನ್ನು, ನಾವೇನು ಹೇಳ್ತೇವೆ ನಾಯಕತ್ವ ಲಕ್ಷಣವನ್ನು ಇರ್ತಕ್ಕಂಥ ಗುಣ ಇರ್ತಕ್ಕಂಥವ್ರನ್ನ, ದೇವ್ರಿಗೆ ಮಂಗಳಾರತಿ ಆಗ್ತಾಯಿದೆ, but I can't stop it. Okay ದೇವರೇ, I will come. ನಾನಿದು ಮುಗಿಸ್ಬಿಡ್ತೇನೆ ಆದಷ್ಟು ಬೇಗ, ಆಮೇಲೆ ಹೋಗಿ ದರ್ಶನ ಮಾಡ್ಕೊಳ್ತೇನೆ. ಏನು ಹೇಳ್ತಿದ್ದೆ ನಾನು, ಆ ನಾಯಕತ್ವ ಇರ್ತಕ್ಕಂತಹ ದೊಡ್ಡ ಮನುಷ್ಯರು ಅಥವಾ ದೊಡ್ಡವರು ಅಂತ ಊರಿನಲ್ಲಿ ಇರ್ತಕ್ಕಂಥವ್ರು, ಹಣದಿಂದ ದೊಡ್ಡವರಲ್ಲ, ಗುಣದಿಂದ ಒಂದು ಒಳ್ಳೆಯ ಉತ್ತಮ ಸ್ಥಾನವನ್ನು ಪಡೆದಿರ್ತಕ್ಕಂತಹ ದೊಡ್ಡ ದೊಡ್ಡ ದೊಡ್ಡಸ್ತಿಕೆ ಇರ್ತಕ್ಕಂತಹ ಮನೆತನದವರು ಈ ಜಾಗದಲ್ಲಿ ಕುಳಿತುಕೊಂಡು ಅಲ್ಲಿ ಬಂದಂತಹ ಸಮಸ್ಯೆಗಳನ್ನು ಅವರೇ ಬಗೆಹರಿಸಿಕೊಳ್ತಕ್ಕಂತಹ ಸ್ಥಳ ಇದಾಗಿತ್ತು ಈ ಅರಳಿಕಟ್ಟೆ. ಅದನ್ನೇ ರಚ್ಚಬಂಡ ತೆಲುಗುನಲ್ಲಿ. ಅಂತಹ ಒಂದು ಸ್ಥಳದಲ್ಲಿ ನಾನೀಗ ನಿಂತಿದ್ದೇನೆ. ಸೊ ಇದರ ವಿಶೇಷತೆ ಹೇಳಿದ್ದೇನೆ. ಸೊ ಈಗ ನಾನು ಇನ್ನಷ್ಟು ವಿಚಾರಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಸರಿಯಾಗಿ 20 ವರ್ಷದ ಹಿಂದೆ ಈ ಜಾಗದಲ್ಲಿ ನಂದು ಕೂಡ ಉಪ-ನಯನ ಆಗಿತ್ತು. ಇವತ್ತು ನಮ್ಮ ಅಕ್ಕನ ಮಗನ ಉಪ-ನಯನ ಆಗ್ತಾಯಿದೆ. ಏನು ಈ ಉಪ-ನಯನ?
ಉಪ-ನಯನ ಏನಿದು ಅಂದರೆ, ಉಲ್ಲೇಖದಲ್ಲಿ ಏನು ಹೇಳ್ತಾರೆ ಅಂತಂದರೆ, ನನಗೆ ಸರಿಯಾಗಿ ಗೊತ್ತಿಲ್ಲ, 7ರಿಂದ 8 ವರ್ಷ ಅಂತ ಹೇಳ್ತಾರೆ. 8 ವರ್ಷಕ್ಕೋ ಇಲ್ಲ 7 ವರ್ಷಕ್ಕೋ ಉಪ-ನಯನ ಮಾಡಬೇಕು ಅಂತ ಹೇಳ್ಬಿಟ್ಟು. ಯಾಕೆ ಅಂತಂದರೆ ಅದು ಸರಿ ವಯಸ್ಸು ಕೂಡ ಅಂತ ಹೇಳಿಬಿಟ್ಟು ನಿರ್ಧಾರ ಮಾಡ್ತಾರೆ. ಆ ವಯಸ್ಸಿನಲ್ಲಿ ಏನಾಗುತ್ತೆ ಅಂದರೆ, ವಟು ಅಂದರೆ ಆ ಬಾಲ್ಯಾವಸ್ಥೆಯಲ್ಲಿರ್ತಕ್ಕಂಥ ಹುಡುಗ ಆಗಲೇ ಅವನು ಜೀವನ ಅಂದರೆ ಏನು ಅಂತಕ್ಕಂಥದ್ದನ್ನು ತಿಳ್ಕೊಳ್ತಕ್ಕಂತಹ ಹೊಸ ಪ್ರಯತ್ನದಲ್ಲಿರ್ತಾನೆ. ಅಂದರೆ ಹುಡುಗತನವನ್ನು ಬಿಟ್ಟು ಜವಾಬ್ದಾರಿಯುತವಾದಂತಹ ಒಂದು ವಯಸ್ಕ ಸ್ಥಿತಿಗೆ ಪ್ರಯಾಣಕ್ಕೆ ಕಣ್ಣು ಬಿಡ್ತಕ್ಕಂಥದ್ದು ಉಪ-ನಯನ. ಆ ಸಣ್ಣದಾಗಿ ಇರ್ತಕ್ಕಂತಹ ಕಣ್ಣು ಸಣ್ಣದಾಗಿರುತ್ತೆ ಅಂತಲ್ಲ, ಅವನ ವಯಸ್ಸು, ಅವನ ಆಲೋಚನಾ ವಿಧಾನ, ಅವನು ತಿಳ್ಕೊಳ್ಬೇಕಾದಂತಹ ಒಂದು ವಿಚಾರಗಳೇನಿರ್ತದೆ, ಆ ವಿಚಾರಗಳು ಆಗಲೇ ಮೊಳಕೆ ಹೊಡಿತಕ್ಕಂತಹ ಆ ಸಂದರ್ಭ, ಆ ಉಪ-ನಯನ, ಆ ಸಣ್ಣ ಕಣ್ಣನ್ನು ದೊಡ್ಡದಾಗಿ ಮಾಡ್ಕೊಳ್ತಕ್ಕಂಥ ಪ್ರಯತ್ನ. ಏನೀ ಕಣ್ಣು? ವಿಚಾರ ವಿನಿಮಯಗಳನ್ನು, ತನ್ನ ಸ್ವಂತ ಬುದ್ಧಿವಂತಿಕೆಯನ್ನು, ಅವನದೇ ಆದಂತಹ ಅವನ ಆಲೋಚನಾ ಶಕ್ತಿಯಲ್ಲಿ ಅವನು ಬದುಕೋದಕ್ಕೋಸ್ಕರ ಮುಂದುವರಿತಕ್ಕಂಥದ್ದೇ ಉಪ-ನಯನ. ಒಂದೊಂದು ಪ್ರಯತ್ನದಲ್ಲಿ ಹೇಳಿದ್ದೇನೆ. ಅದೇನು ಮಾಡ್ತಾರೆ ಯೂಶ್ವಲ್ ಆಗಿ ಉಪನಯನದಲ್ಲಿ ಏನು ಮಾಡ್ತೀವಿ ಅಂತಂದರೆ, ಜನಿವಾರವನ್ನು ಧಾರಣೆ ಮಾಡಿ ಆ ಹುಡುಗನಿಗೆ ಸಂಸ್ಕಾರವನ್ನು ಕೊಡ್ತೇವೆ. ಸಂಸ್ಕಾರ ಏನಕ್ಕೆ ಅಂತಂದರೆ, ನೀನು ಒಬ್ಬ ಅದು ಜವಾಬ್ದಾರಿಯಾಗಿ ಇರ್ತದೆ. ಆ ಜನಿವಾರ ಅಂತಕ್ಕಂಥದ್ದು ಆ ಒಂದು ಹುಡುಗನಿಗೆ ಜವಾಬ್ದಾರಿಯನ್ನು ಕೊಡುತ್ತೆ. ಆ ಜವಾಬ್ದಾರಿಯಲ್ಲಿ ಏನೇನಿರ್ತದೆ ಅಂತಂದರೆ, ಸಂಸ್ಕಾರವನ್ನು ಇಟ್ಟುಕೊಂಡು ಬದುಕತಕ್ಕಂಥದ್ದೇ ಉಪ-ನಯನ. ಈ ಸಂಸ್ಕಾರ ಎಚ್ಚರಿಸುತ್ತೆ ಈ ಜನಿವಾರ. ನೀನು ಜನಿವಾರವನ್ನು ಧಾರಣೆ ಮಾಡಿದ್ಯಾ, ನೀನು ಅದನ್ನು ಆ ಧಾರಣೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಗೌರವಯುತವಾಗಿ ಬಳಸ್ತಕ್ಕಂಥದ್ದು, ಸಮಾಜದಲ್ಲಿ ಬದುಕತಕ್ಕಂಥದ್ದಕ್ಕೋಸ್ಕರ ಆ ಜವಾಬ್ದಾರಿಯತನವನ್ನು ನಾವು ನಮ್ಮ ಹೆಗಲ ಮೇಲೆ ಭಾರವಾಗಿ, ಅದು ಭಾರ ಅಂತಲೇ ಹೇಳಬೇಕು, ಅಷ್ಟು ಜವಾಬ್ದಾರಿ ನಿನ್ನ ಮೇಲಿದೆ. ಅಂತಹ ಸಂಸ್ಕಾರವನ್ನು ಕೊಡ್ತಕ್ಕಂಥದ್ದೇನು ಅಂತಂದರೆ ಈ ಉಪ-ನಯನ. ಸೊ ಫ್ರೆಂಡ್ಸ್, ಇದಿನ್ನೂ ಕಂಟಿನ್ಯೂ ಆಗುತ್ತೆ, ಆಮೇಲೆ ಮಾಡ್ತೇನೆ, ಇದು ಎಪಿಸೋಡಾಗಿ ಕೊಡ್ತೇನೆ. ಇದು ಫಸ್ಟ್ ಎಪಿಸೋಡ್. ದಯವಿಟ್ಟು ನನಗೆ ತಿಳಿದಿರ್ತಕ್ಕಂಥ ಮಾಹಿತಿಯನ್ನು ನನಗೆ ತಿಳಿದಷ್ಟು ಮಟ್ಟಕ್ಕೆ ಕೊಟ್ಟಿದ್ದೇನೆ. ಏನಾದರೂ ತಪ್ಪುಗಳಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ನಿಮ್ಮ ಮಾಹಿತಿ, ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿನಲ್ಲಿ ಏನಾದರೂ ಬದಲಾವಣೆ ಮಾಡ್ಕೋಬೇಕು ಅಂದರೆ ನಿಮ್ಮ ಕಾಮೆಂಟ್ಸ್ಗೆ ಸದಾ ಋಣಿಯಾಗಿರ್ತೇನೆ. ಈ ಪದವನ್ನು ಗುರ್ತಿಟ್ಕೊಳ್ಳಿ. ಯಾಕೆ ಅಂತಂದರೆ ತಿಳ್ಕೊಳ್ತಕ್ಕಂಥ ಪ್ರಯತ್ನದಲ್ಲಿರೋರು ನೀವು ಕೊಡ್ತಕ್ಕಂತಹ ಪ್ರತಿಯೊಂದು ಮಾಹಿತಿಯನ್ನು ಕೂಡ ವಿಶೇಷವಾಗಿ ಪರಿಗಣನೆಗೆ ತೆಗೆದುಕೊಳ್ತಕ್ಕಂಥದ್ದು. ಎಲ್ರಿಗೂ ಧನ್ಯವಾದ. ISTA ಇಷ್ಟ Phanindra. Thank you very much ಎಲ್ಲರಿಗೂ.